ಕಬ್ಬಿ ಹೊಲ್ದಾಗ ಅವ್ರ
ಹೀರೋ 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 ನಿಮ್ಗೆ ಕಬ್ಬಿ ಹೊಲ್ದಾಗ ಕೂತ ಅವಾಗ ಮೊದ್ಲ ಹಾಡಾಕತ್ತೀವಿ. ಇವ್ರು
ಅಲ್ರಿ, ಹಿಂದಿ ರೆಕಾರ್ಡ್ ಸೂಪರ್ ಐತಲ್ರಿ. ಏನದ
ಬರ್ರಿ ಬರ್ರಿ, ಎಲ್ಲಿಂದ ಸ್ಟಾರ್ಟ್? ಹಿಂದ್ ವ್ಯೂಸ್ ಐತಿ, ವ್ಯೂಸ್ ಐತಿ. ಒಬ್ರದ್ದು ಐತದ, ಇವ್ರದ್ದು ಐತದ, ಡುಯೆಟ್ ಐತೇನ್ರಿ ಅದು? ಚಾಲು ಮಾಡ.
ನಗುವುದು ಬಿಡವಲ್ಲಿ.
ಹಾ, ಅದು ಸೂಪರ್. ಅದು
ನನ್ನ ಗೆಳೆಯ ನನ್ನ ಗೆಳೆಯ
ಬಿಟ್ಟು ಹೋಟೆಲ್
ನಗುವುದು ಬಿಡುವಲ್ಲಿ,
ನನ್ನ ಮರತರ ಮರೆಯುವಲ್ಲಿ.
ಅವು ಬೈಪಾಟ್ ಮಾಡಕ್ ಅರ್ಧ ಬಂದಿದ್ದಷ್ಟೇ ಹಾಡು.
ಏನ್ ರೆಡಿ ಮಾತಾಡ ನೀವು ಹ್ಞೂ ಸರ್ ಅಂತ ಅನ್ಬೇಕು. ಹೀರೋ ಇಲ್ಲಮ್ಮ, ಅಯ್ಯೋ ತಗೋ ಅವನು ಇನ್ನೂ ರೆಡಿನ ಆಗ್ತಾ ಇಲ್ಲ ಹೀರೋ ಅಂತೇಳಿ ಹಿಂಗೆ ಬೇರೆ ಸ್ವಲ್ಪ ತಗೋರಿ. ರೆಡಿ ಆಗ್ತಾ. ಏ ಬಾರಪ್ಪ, ಜಲ್ದಿ ಬಾರಪ್ಪ, ಬಂದು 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 ನಿಂತ ಹಿಂಗೆ ನಿಂತು ಬಂದ್ರಿ, ಹಿಂಗೆ ಬಂದ್ರೆ. ಹಾಂ, okay.
Lights,
light, camera, action. ಏ ಕಟ್ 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 ಕಟ್. ಹೊಳ್ಳಿ ಹಿಂಗೆ ಬರುತ್ತೆ, ಹಿಂಗೆ ಬಂದು ಹೊಳ್ಳಿ ಆಮೇಲೆ ಸ್ವಲ್ಪ ಹೇಳ್ತಾರೆ ಸ್ವಲ್ಪ.
ಅಂದ್ರ ಪ್ರೊಡ್ಯೂಸರ್ದ ಕಷ್ಟ ಏನು ಅನ್ನೋದು ನೀವು ನಂಗೆ ಕರಿಬೇಕು ಹಂಗೆ, ನಾ ಪ್ಲಾಟ್ ಹಿಡ್ಕೊಂಡು ನೋಡಿ ಬರ್ತೀನಿ.
ಹೊಳ್ಳಿ ಕಡೆ ಒಂದ್ ಎರಡು ಸಲ ಹಿಂಗ್ರಿ, ಒಂದ್ ಹಂಗಾಗಿ ಆಮೇಲೆ ಲೈಟಿಂಗ್ ಇರಂಗಿಲ್ಲ. ಲೈಟ್ ಸ್ವಲ್ಪ ಏ ಲೈಟ್ ಕಡೆ ತೊಗೊಂಬರಪ್ಪ ಆಯ್ತು, ಮತ್ತೆ ಹಿಂಗೆ ಹಿಂಗ್ರಿ.
ವಿಡಿಯೋ ಯಾರು ಮಾಡಕತ್ತೀರಿ? ನೀ ಮಾಡಕತ್ತೀರಿ?
ರೆಡಿ ನಿಮ್ಮ?
ವಿಡಿಯೋ ಮಾಡ್ಲೇನ್ರಿ?
ಹ್ಞೂ, ನೀವು
ತಡಿ ತಡಿ ತಡಿ, ರಿಹರ್ಸಲ್
ರಿಯಲ್ ಆಗಲಿ. ಹಾ, ಹೀರೋ ಇಲ್ಲ. ಛೇ, ಎಲ್ಲಿ ಹೋಗ್ತಾರ ಹೀರೋಗಳು? ಹಿಂಗ ಅನ್ಬೇಕ್ರಿ, ಏನ್ ಅನ್ಬೇಕ್ರಿ?
ಮುಂದೆ ಮುಂದೆ ಅವ್ರದ್ದೇ ನಮ್ದು ನಾ ಇದಿಲ್ಲ.
ಈಗ ಆಯ್ತು, ಬರೋಬರ ಐತಿ ಇಷ್ಟ ರೀ.
ನೀವು ಎಲ್ಲ ಮೇಡಮ್ ಅಂದ್ರೆ ನಿಮ್ ತಲೆ ಬರವಲ್ದು.
1 2 3 ಸ್ಟಾರ್ಟ್. ಹಾ, ಬರ್ರಿ. ರೆಡಿ ನಮ್ಮ?
Ready sir.
ಹಾ, ಹೀರೋ ಎಲ್ಲಿದ್ದಾನೆ?
ಗೊತ್ತಿಲ್ಲ ಸರ್.
ಏನ್ ಹೀರೋನು? ಏ ಏನು ಮರೆ, ದೌಡ್ ಬರ್ರಿ.
ಇಲ್ಲೇ ಇದೀನಿ, ಅಲ್ಲೇ
ಈ ಕಡೆ ಬಂದು.
ಏ, ಕ್ಯಾಮ್ರಾ.
ನಾ ಈ ಕಡೆ ಬರ್ಲಿ.
ಇಲ್ಲ, ಅದು ಬರೋ, ಇವ್ರು ಇಲ್ಲೇ ಇದಾರೆ.
ಕ್ಯಾಮ್ರಾಕ್ ಬರುವಂಗ ನಾವ್ ಕರಿಬೇಕೀಗ.
1 2 3 ಸ್ಟಾರ್ಟ್.
ಏ ಬಾರಯ್ಯ ನೀವು.
ಆಯ್ತು ಸರ್, ಆಯ್ತು ಸರ್.
ರೆಡಿ ನಮ್ಮ?
Ready sir.
ಎಲ್ಲಿದ್ದಾನೆ ಹೀರೋ?
ಗೊತ್ತಿಲ್ಲ ಸರ್.
ಎಲ್ಲಿ ಹೋಗ್ತಾರೆ ಇವ್ರು? ದೌಡ್ ರೆಡಿ ಆಗಲ್ಲ. ಏ ಬಾರಯ್ಯ, ಜಲ್ದಿ ಬಾ, ಶೂಟಿಂಗ್ ಸ್ಟಾರ್ಟ್ ಆಗಿದೆ.
ಎಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನನ್ನ ಕಡೆ ಅಲ್ಲಿ
ಇಲ್ಲ,
ಅಲ್ರಿ, ಅಲ್ಲೇ ಇವ್ರಿಗೆ ನನ್ಗೆ ಹೇಳ್ರಿ ಇಲ್ಲಿ.
ನಿಮ್ಗೆ ವಿಡಿಯೋದಾಗ ಇರಂಗಿಲ್ಲ ನೀವು, ಇಲ್ಲಿ ವಿಡಿಯೋದಾಗ ಇರಂಗಿಲ್ಲ.
ಆಯ್ತು, ಇಲ್ಲೇ ನೋಡ್ರಿ, ಇಲ್ಲೇ.
ಕ್ಯಾಮ್ರಾ.
ನೀವು ಬಣ್ಣಲ್ ಕೂಡ ಕೂತಿರ್ತೀರ ಅಲ್ಲಿ ಹೋಗಿ, ಅವಾಗ ಕರೀತಾರ ನಿಮ್ಮನ್ನ.
ನಾವು ಕ್ಯಾಮ್ರಾ ಮುಂದೆ ಹೋಗಿ
ನಿಮ್ಗೆ ಬಂದ್ ಹೇಳ್ಬೇಕು ಅವ್ರು. ಬಾರ
ಇಲ್ಲಿ ಕರ್ದೇವ್ ಅಂದ್ರೆ ಈಗ ನಿಮ್ಗೆ ತಗೋತಾರ, ಈಗ ಬರ್ತಿರ್ತಿರಲ್ಲ, ಬನ್ನಿ ಸರ್ ಬನ್ನಿ ಅಂತ.
ಮುಂದಿನ ಹೇಳ್ರಿ ಮತ್ತೆ ಅವ್ರಿಗೆಲ್ಲ.
ಬಾರಯ್ಯ ಅಂತ ಬರ್ತಾರ್ರಿ, ಬಂದಿಂದ ಸೆಟ್ ಎಲ್ಲ ಹೇಳ್ತಾರೆ.
ನಿಂದ್ರಿ ಇಲ್ಲಿ, ಹಿಂಗ್ ಬಂದ್ರೆ
ಬಂದ್ ನಿಂದಿರ್ತಾರೆ ಅಲ್ಲಿ. ಹಾ, ಅದೆಲ್ಲ ಅವ್ರನ್ನ ಎಲ್ಲ ಕೂದಲ ಇಲ್ಲಿ ಮಾಡಿ ಹಿಂಗ್ ಮಾಡ.
ರೋಲ್ ಕ್ಯಾಮ್ರಾ ಆಕ್ಷನ್ ಅಂತ ಅಂದ್ರನ ಭಾಳ ನೀವು ಡೈಲಾಗ್ ಇರಂಗಿಲ್ಲ. ಹಿಂಗ್ ಮಾಡೋದಕ್ಕೆ ಕಟ್ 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 ಹಿಂಗ್ ಬಂದ್ಬಿಡುತ್ತೆ.
ಇಲ್ಲ ಬಿಡ್ರಿ.
ಕಟ್ ಐತೆ.
1 2 3 ಸ್ಟಾರ್ಟ್.
ಹಾ ಬರಯ್ಯ.
ಬಂದ್ರಿ.
ಏನ್ ಮಾಡ್ಬೇಕ್ರಿ ಈಗ?
ಇಷ್ಟು ಕೊಡ್ತೇನೆ ಅಂದ್ರೆ ಹಿಂಗ್ ಹಿಂಗ್ ಬಂದ್ಬಿಡ್ಬೇಕು, ಹಿಂದ್ ಬಂದ್ಬಿಡ್ಬೇಕು ನೀವು.
ಹಿಂದ್
ನೀವು ಹಿಂದ್ ಸರ್ ಬಿಡ್ರಿ, ಹಿಂಗ್ ಇಲ್ಲಿ ನಿಂತ್ ಬಿಡ್ರಿ.
ಏನ್ ಮಾತ್ ನೋಡ್ರಿ ಅದ್ರಾಗ. ಮತ್ತೆ ಟಿಕೆಟ್ ಕಟ್ ಮಾಡಕ್ಕಾಗಿಲ್ಲ.
ಇಷ್ಟು ನಿಂತ್ರ?
ಈಗ ನೀವು ಮಾಡೋದು ಬಂದತ್ತ.
ಇಲ್ಲಿ ಏನಂದ್ ಏನು ಮಾತಾಡಿ ಬಂತ ಇಲ್ಲಿ ನೋಡ್ರಿ.
ಮಾತಾಡೋದು ಬಂದತ್ರ.
ಹಾ ತೆಗೀರಿ ಅದನ್ನ.
ಮತ್ತೆ ಡಿಲೀಟ್ ಮಾಡಲ್ಲ
ಅವ್ರು ಡಿಸ್ಕಸ್ ಮಾಡಂತ ಹೇಳಿದ್ರಿ ಅವ್ರಿಲ್ಲ.
ಇಷ್ಟ ಇಲ್ಲಿ ನಿಂತ್ರದಲ್ಲ ಅವ್ರೆಲ್ಲ ಈ ಕಡೆ ಹಿಂಗೆಲ್ಲ ನೋಡ್ಕೊಂಡು
ಹಾಂ ಇಲ್ಲಿಂದ ಬರ್ರಿ, ಇಲ್ಲಿಂದ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಹಾಂ ತಗೊಳ್ರಿ. 1 2 3 ಸ್ಟಾರ್ಟ್.
ಹಾಂ ಬರ ಬೇಗ ಬಾ.
ಹಾಂ ಬಂದೆ.
Okay ready light.
ಅಷ್ಟೇ ಕಟ್ ಮಾಡ್ಬಿಡ್ರಿ, ಅಷ್ಟೇ ಕಟ್ ಮಾಡ್ಬಿಡ್ರಿ.
ನಾ ಹಿಂದಕ್ಕೆ
ಇಲ್ಲ, ಇಲ್ಲಿ ಹಿಂದೆ ಸರ್, ಇಲ್ಲಿ ನಿಂದಿರ್ಬೇಕು ಇಲ್ಲಿ.
ನೀವು ಹೇಳ್ದಾಗ ಹೊಡಿತಾರ ಅವರು.
ನಾನು ನಿನ್ನೆ ಪ್ರೀತಿಸ್ತೀನಿ, ನಿನ್ನನ್ನು ಬಿಟ್ಟು ನಾನು ಯಾವಾಗ ಯಾರನ್ನೂ ಪ್ರೀತಿಸ.
ಏ ಸಾಂಗ್ ಹಾಕ್ಬಿಡ್ರಿ. ಪಾಪ ಅವ್ರಿಗೆ ಇದು
ಅದನ್ನ ಬಿಟ್ಟು ಹೊಂಟಲ್ಲಿ ಮಾಡ್ತೀರಾ?
ಅಲ್ಲಲ್ರಿ, ಅದು ಇದಾಣ ನೀನೆಲ್ಲ ತೋರ್ರಿ.
ಏ ಮರ 40 ವರ್ಷದ ಯಾಕೆ ಆಡ್ತೀರಿ?
ಬಿಟ್ಟು ಹೊಂಟಿಲ್ಲ.
ಅದು ಕರೆಕ್ಟ್ ಐತಿಲ್ರಿ ಅದು?
ಭಾಳ ಇವತ್ತಿನ ಮಾಡಲ್ ಜನ
ರೀ, ಆಗಲೇ
ಜನರು ನೋಡ್ತಾರೆ.
ಅದು ಆಕ್ಷನ್ ಕರೆಕ್ಟ್ ಅಂತಂದ್ರೆ ಸ್ವಲ್ಪ ಮಾಡಿ ತೋರಿಸ್ರಿ.
ಆಗ ಹಾಡಿ ನೀವು ಮಾಡಿ ತೋರ್ಸಿ, ನೀವು ಮಾಡಕತ್ತೀರಿ.
ಒರಿಜಿನಲ್
ಡೂಪ್ಲಿಕೇಟ್ ಅಂದ.
ಹಾಂ, ನೀವು ಮಾಡ್ತಾರೆ.
ಅವರು ಅದೇ ಆಡ್ಬೇಕು.
ಮೇಕಿಂಗ್ ವಿಡಿಯೋ ಹಾಂ, ಅವ್ರಿಗೆ ಕೂದಲಾತ ಹಿಂದಕ್ಕೆ ಸರ್ಸದ ಹೇಳ.
ಸ್ವಲ್ಪ ಅಷ್ಟೇ ಒಮ್ಮೆ ಹೇಳ್ರಿ, ಎಷ್ಟೆಲ್ಲ ಸರಿ ಇಲ್ಲ ಅಂತ. ಇನ್ನೊಮ್ಮೆ ಆಕ್ಷನ್ ಇನ್ನೊಮ್ಮೆ ಅದ
ಕಟ್ ಕನ್ಲ ಯಾಕೆ ಅಂತ ನೀವು ಹಾ ಫ್ಲಾಶ್ ಕೂಡ.
ಅಂದ್ರಲ್ರಿ ಅವ್ರಿಗೆ. ಅದ ಸ್ವಲ್ಪ ಹೇರ್ಸ್ಟೈಲ್ ಸರಿ ಇಲ್ಲ, ಸ್ವಲ್ಪ
ಯಾಕೆ ಯಾಕೆ ಅಂತ ಇಬ್ರು ಗಾಬ್ ಆಗ್ಬೇಕ್ರಿ ಈಗ.
ಹಾಂ 1
ಮೈಕ್ ಐತಲ್ಲ, ಯಾಕವ ಇದು ತಟ್ ಸರ್.
ಯಾಕವ ಬರಂಗಿಲ್ಲ.
ಅವಾಗದಿಲ್ರಿ ನೀವು.
ಹೌದ್ರಿ, ಕಟ್.
ಹಿಂದಕ್ಕೆ ಹಾಕು ಅಂತ ಹೇಳ್ರಿ ಅವ್ರಿಗೆ.
ಈಗ ಕಟ್ ಕಟ್ ಅನ್ನತ್ಲಿ ಯಾಕೆ ಕಟ್ ಮಾಡಿ?
ಹೇರ್ ಸ್ಟೈಲ್ ಸರಿ ಮಾಡ್ಕೋರಂತ.
ಎಷ್ಟ ಚೇಂಜ್ ಕೊಡೋರು ನೀವು?
ಕಟ್ ಮಾಡಿ.
ಯಾಕೆ ಸರ್, ಯಾಕೆ ಸರ್, ಯಾಕೆ ಕಟ್ ಮಾಡಿದ್ರಿ ಅಂತ ಒಬ್ರು ಯಾರು ಕೇಳ್ರಿ, ನಾ ಕೇಳ್ಬಿಡ್ತಾರ, ನಾನು ಕೇಳ್ಬಿಡ್ತೀನಿ.
ಬೇಕಲ್ಲ, ರೀಸನ್ ಬೇಕಲ್ಲ.
ಯಾಕೆ ಸರ್?
ಕಟ್ ಕಟ್ ಅನ್ನತ್ಲೆ.
ನೀವು ಕೇಳ್ರಿ.
ನೀವು ಇತ್ತ ಬರ್ಬೇಕಂದ್ರ ಹಿಂಗ ಹಿಡ್ದು.
ಸರ್, ಯಾಕೆ ಕಟ್ ಮಾಡಕ್ ಹೋಗಿದ್ರಿ?
ಎಷ್ಟ ಸರಿ ಇಲ್ರಿ.
ಸರಿ ಅಲ್ರಿ ಮೇಡಮ್ ಅವರ, ಸ್ವಲ್ಪ ಸರಿ ಮಾಡ್ಕೊಡ್ರಿ. ಏನು
ಹಾ ಬಂದನು. ಹಾ ಓಕೆ ಓಕೆ ಓಕೆ.
ಎಲ್ಲ ಬರೋಬರಿ ಮಾಡ್ರಿ.
ಎಲ್ಲ ಓಕೆ. ಹಾ ನೋಡ್ರಿ, ಗಮನ ಇಟ್ಟ ನೋಡ್ರಿ.
ಭಾಳ ಕಷ್ಟಪಟ್ಟು ವಿಡಿಯೋ ಮಾಡಕತ್ತಾರೆ ಸರ್.
ಇದು
ಇದು ನಂಬರ್ 1 ಹಿಟ್ ಆಗ್ಬೇಕ್ರಿ ಇದು ವಿಡಿಯೋ.
ಹಿಟ್ ಆಗ್ಬೇಕ್ರಿ. ಓಕೆ ಓಕೆ, ನೀವು
ಈಗ ಸರ್ ಹೀರೋ ಸರಿಯಾಗ ಅದಾನ ನೋಡ್ರಿ.
ಎಲ್ಲ ಬರೋಬರಿ.
ಆ ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಆಗೈತಿ ನೋಡಿ ಸರ್.
ಸ್ಮೈಲ್ ಇರ್ಬೇಕು.
ಆ ಇನ್ಶರ್ಟ್ ನೋಡ್ರಿ, ಸ್ವಲ್ಪ ಟೈಟ್ ಕಾಣ್ತೈತಿ.
ಎಲ್ಲ ಓಕೆ.
ಓಕೆ ಐತ್ರಿ. ಹಾ ಲೈಟ್ ಬರ್ರಿ ಮೇಡಮ್ ಅವ್ರ, ಸೈಡ್ ಬರ್ರಿ.
ಸೈಡ್ ಬರ್ರಿ ನೀವು.
ಅಲ್ಲ ಸರ್, ನೀವು ಇಲ್ಲಿ ಬಂದ್ಬಿಡ್ರಿ. ನೀವು ಇಲ್ಲಿ ಬರ್ಬೇಕು, ಇವ್ರು ನಿಂತಿದ್ರ ಇಲ್ಲಿ ನಿಂತಿರ್ತಿರಲ್ರಿ ಸರ್, ಈ ಕಡೆ ಬರ್ರಿ ಈಗ ಅಂತಂದ್ರೆ ಇಲ್ಲಿ ಹಿಂಗ್ ನಿಂದ್ರಿ ಹಿಂಗೆ.
ಹಾಂ.
Okay, light, camera, action.
ನಾವು ಪೊಸಿಷನ್ ತಗೊಂಡಿವಿ.
ಸ್ಟಾರ್ಟ್ ಅಂದಾಗ ಹೇಳ್ರಿ.
ಹಾ, 1 2 3 ಸ್ಟಾರ್ಟ್.
ಹಾ, ನೀವು ಸ್ವಲ್ಪ ಹತ್ತಿರ ಬಾರಪ್ಪ. Okay, camera light action.
ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತೆ ಒಳ್ಳಿ ಒಳ್ಳಿ. ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತೆ ಒಳ್ಳಿ ಒಳ್ಳಿ.
ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರುತ್ತೈತೆ ಹೊಳ್ಳಿ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರುತ್ತೈತೆ ಹೊಳ್ಳಿ ಹೊಳ್ಳಿ. ಹುಡುಗಾಟಾದ ನಿನ್ನ ಚಾಳಿ, ಹುಡುಗಾಟಾದ ನಿನ್ನ ಚಾಳಿ, ಆಡಿ ಆಡಿದ ಕುಳಿ.
ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತೆ ಒಳ್ಳಿ ಒಳ್ಳಿ. ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತೆ ಒಳ್ಳಿ ಒಳ್ಳಿ.
Stop stop stop.
Song ನಾ ಮರೆತಿಲ್ಲ ನಿನ್ನ.
ಹೌದು,
ಕ್ಯಾಮ್ರಾ
ಸರಿ ತಗೊಳ್ರಿ. 1 2 3 start. Light camera action. ಏನು ತೀದಂಗ ಹೊಂಟಿ ಮಳ್ಳಿ, ಏನು ತೀದಂಗ ಹೊಂಟಿ ಮಳ್ಳಿ, ಹುಡುಗಿ ಅಂಗಳಕ ಬಾರ ಹೊಳ್ಳಿ, ನನ್ನ ಅಂಗಳಕ ಬಾರ ಹೊಳ್ಳಿ.
ಹೆಂಗ್ರಿ ಸರ್ ಅದ? ಹಿಂಗ ಆಡ್ರಿ, ಹಿಂಗ್ ಮಾಡ್ಬೇಕ್ರಿ. ಹಾ, ಮಾಡಿ ಸರ್.
ಹರ ಹರ ಮಹಾದೇವ ಯಾರ ಬಂದ್ರ
ಗಂಟ್ಲ ಸದ್ ಮಾಡ್ರಿ ಮೇಡಮ್ರ.
ಮೇನ್ ಯೂಸ್ ಒಂದ್ ಹೆಣ್ಮಕ್ಳು ಪೋಸ್ಟರ್ ಇತ್ತಂದ್ರ ಯೂಸ್
ಯೂಸ್ ಆಕಾವು, ಸ್ಮೈಲ್ ಇರ್ಬೇಕು.
ಸ್ಮೈಲ್, ಸ್ಮೈಲ್ ಇಲ್ಲ ಅಂದ್ರ ಏನು
ಸ್ಮೈಲ್ ಇರ್ಬೇಕು.
ಹಿಂಗ ಆಗಬಾರ್ದು.
ಆಯಾ ಸಂದರ್ಭಕ್ಕೆ ರೋಷನು ಬರ್ಬೇಕು. ಹಂಗ ಬೇಸ್ಗೋಳ ಕಟ್ಟಿದ್ವಿ ನಾವು ಮಣಗನ ಪಂಚ್ ಬಂದ ಜಾಡಸ್ರಿ.
ಹಾ,
ಹೆಂಗ್ ಬೇಕಂದ್ರ ಬೇದ್ರಲ್ಲ ಬೇಸ್ಕೊಂಡ್ರಲ್ಲ ನೀವು.
ಕಟ್ಟಿರ್ತೀನ.
ಈಗ ಮುಗಿಸಿ ಬೇನ್ ಕಟ್ಟಿ ಹೋಗು ನೀನು.
ಇಲ್ಲ.
ಏನಿಲ್ಲ.
ಪ್ಯಾಕಪ್ ಮುಗ್ಸಿಂದ ಅವ್ರದ್ದು ನಂದು ಸಂಭಾಷಣೆ ಐತಿ ಸರ್. ಹೆಂಗ್ರಿ ಸರ್?
ಕತ್ಲಾಕೊಡ್ದ ಹುಡ.
ಹಾ, ಅದಕ್ಕೆ ಕತ್ಲಾಕ.
ಈಗ ಏನ ಹಾಡಿಂದ ಹೇಳಿಲ್ಲ, ಅವ್ರು ಹಾಡ್ತಾರ ಈಗ.
ಹಾಡು ಆಗೈತೆ, ಮುಗಿತಲ್ಲ ಮತ್ತೆ.
ಮತ್ತ್ ಹಾಡ್
ಇಲ್ರಿ, ಇನ್ನೂ ಪ್ರಾಕ್ಟೀಸ್
ಇದು ಮಾಡಿಲ್ರಿ, ತೊಗೊಂಡಿಲ್ರಿ ಹಾಡ.
ಅದು ಹೋದ್ರಿ ಅದು.
ಸರ್, ಸ್ವಲ್ಪ ಮಿಸ್ಟೇಕ್ ಮಾಡಿದ್ರಿ ಆಗಾಗ ಅವ್ರು. ಚಾಲು ಮಾಡ್ರಿ.
1 2 ಸ್ಟಾರ್ಟ್.
ನೀವು ಬೈರಿ.
ನಾ ಅನ್ಬೇಕಲ್ರಿ ಅದನ್ನ. Ready, camera start.
ನೀವು ಇಲ್ಲಿ ಮುಂದೆ ಮುಂದೆ ಬರ್ರಿ.
ಮುಂದೆ ಬಂದ.
ನೀವು ಕ್ಯಾಮ್ರಾ ಇಲ್ಲಿದೆ.
ರೆಡಿ ಇದ್ರಿ?
ಬಾರೆ, ಬಾರೆ, ಬಾರೆ ಅಂತ.
ಹಾ, ಸ್ವಲ್ಪ ಹತ್ತಿರ ನೀಟಾಗಿ ನಿಂದ್ರಮ್ಮ. ರೆಡಿ.
ಏ ಬಾರ ನೀನು. ಏ, ಲೈಟ್ ಇಲ್ಲ, ಲೈಟ್ ಕಡಿಮೆ ಐತೆ ನೋಡಿಲ್ಲ ಈ ಕಡೆ.
ಬರೇ ನೀನು, ಈ ಕಡೆ ಲೈಟ್ ಕಡಿಮೆ ಇದೆ, ಬಾ. Ready, camera ಆಕ್ಷನ್.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರೆವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರೆವಲ್ಲಿ. ಹಿಂಗ್ಯಾಕ ಎಲೆ ಬಾಲೆ ನನ್ನ ನೀ ಹಿಡ್ದಿ.
ಕೈ ಹಿಡಿದರು ಹಿಡಿವಲ್ಲಿ.
ಏನಾದ್ರೆ ನೀವು?
ಹಾ, ಓಕೆ, ರೆಡಿ, ಕ್ಯಾಮ್ರಾ, ಆಕ್ಷನ್.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರೆವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರೆವಲ್ಲಿ. ಹಿಂಗ್ಯಾಕೆ ಎಲೆ ಬಾಲೆ ನನ್ನ ಕೊಲ್ಲುವುದು ಬಿಡವಲ್ಲಿ.
ಕೈ ಹಿಡಿದರು ಹಿಡಿವಲ್ಲಿ, ಮದುವೆ ಆಗಾಕ ಬಿಡವಲ್ಲಿ. ಕೈ ಹಿಡಿದರು ಹಿಡಿವಲ್ಲಿ. ಸ್ವಲ್ಪ ತಪ್ಪ್ರಿ ಇದು. ಕೈ ಹಿಡಿದರು ಹಿಡಿಯವಲ್ಲಿ.
ಮದುವೆ ನಡೀತಾ ಮದುವೆ.
ಹಂಗ ಹಾಡ್ಬಿಡ್ರಿ ಹೋಗ್ಲಿ. ತೋರ್ ರನ್ನಿಂಗ್ ಮಾಡಿ.
ನನ್ನ ಮರೆತರು ಮರೆವಲ್ಲಿ ಅಂತ.
ನನ್ನ ಮರೆತರ ಮರೆವಲ್ಲಿ ಮದುವೆ ಆಗ
ಮರೆವಲ್ಲಿ ಮದ್ವೆ ಆಗ.
ತಪ್ಪಾಯ್ತು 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 ಅಂತೀನಿ.
ಬಿಡು.
ಸ್ಟಾಪ್ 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 ಅನ್ಬೇಕು, ಏನ್ ಬೇಕ್ರಿ?
Stop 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 ಅಂದ್ಬಿಡ್ರಿ.
Stop stop, pack up.
Pack up pack up.
ಹಾ, ಮತ್ತೊಮ್ಮೆ ಹಾಡ್ರಿ ಅಂತ ಹೇಳ.
ಹಾ
ಇದು ಹಂಗಲ್ಲ ಹಿಂಗ ಅಂತ ಹೇಳ್ಬೇಕು ನನಗೆ.
ಹಾ
ನನ್ನ ಮದುವೆ ಆಗಾಕ ಬಿಡುವಲ್ಲಿ, ನನ್ನ ಮರ್ತರೆ ಮರುವಲ್ಲಿ, ನನ್ನ ಮದುವೆ ಆಗಾಕ ಬಿಡುವಲ್ಲಿ, ಹಿಂಗ ಹಾಡಮ್ಮ.
ಹಾ ಈಗ ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡೋದು. Okay, stop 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 stop.
ಸ್ವಲ್ಪ ಸೀರಿಯಸ್ ಇರ್ರಿ. ಓಕೆ ಓಕೆ,
ಹೆಂಗೆ ಹಿಂಗ?
ಹಿಂಗಂದ್ರಮ್ಮ, ಹಿಂಗ ಆಡೋದು ನೀವು?
1 2 3 start.
ಹಾಂ,
ಹಾ, okay, stop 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 stop. ಹಂಗಲ್ಲಮ್ಮ ಅದು. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರಿವಲ್ಲಿ, ನನ್ನ ನನ್ನ
ಡೈರೆಕ್ಟರ್ ತಪ್ಪಿದ್ರೆ ಏನ್ ಮಾಡ್ತಾರೆ? ಮತ್ತೆ ಅವ್ರಿಗೆ ಏನ್ ಹೇಳ್ತೀರಿ?
ನನಗ ಕೈ ಹಿಡಿದರು ಯಾಕದು ಹೇಳ್ಬೇಕಿತ್ರಿ.
ಈಗ ಅದು ಮುಂದಿನ ಹೇಳ್ತೀನಿ ಹೇಳ್ರಿ.
ಹಾ, ಏನ್ ಹೇಳ್ತೀರಿ ಹೇಳ್ರಿ.
ನೀ ನಗುವುದು ಬಿಡುವಲ್ಲಿ ಹೊಟ್ಟೆ ಮಾಡ್ಕೊಂಡ್ರಿ ನನ್ನ ಮರಿತರು ಎಲ್ಲ ಅದೇ ಸಾಂಗ್ ಹೇಳ್ಬಿಡ್ರಿ.
ಹಾ, ಪೂರಾ ಡಿಲೀಟ್ ಮಾಡಿದ್ನ ಈಗ. ಹಾ,
ನನ್ನ ಮರಿತರ ಮರಿತಲ್ಲಿ
ಸರ ಮದುವೆ ಆಗಾಕ ಬಿಡವಲ್ಲಿ.
ಬ್ಯಾಡ ಬ್ಯಾಡ್ರಿ, ಬಿಡ್ರಿ ಅದು. ಏ ಸರಿಯಾಗಣಮ್ಮ, ಇಷ್ಟ ಅಂತ ನೀವು ಸರಿಯಾಗಣಮ್ಮ, ಕರೆಕ್ಟ್ ತಪ್ಪೈತೆ ನೋಡಿ ಅಂತ ಇಷ್ಟ ಅಂತ ನೀವು ಆಡಕ್ ಹೋಗ್ಬೇಡ್ರಿ,
ಹಾ
ಇಲ್ಲ ಇಲ್ಲ, ಹಾಲ್ರಿ
ನೀವು ಆಡಕ್ ಹೋಗ್ಬೇಡ್ರಿ.
ಅದು
ನನ್ನ ಮದುವೆ ಆಗಕ ಬಿಡುವಲ್ಲಿ ಅಂತ ಹೇಳಿ.
ಹಾ, ಕೈ ಹಿಡಿದ್ರೆ ಹಿಡಿಯವಲ್ಲಿ, ಮದುವೆ ಆಗಾಕ ಬಿಡವಲ್ಲಿ.
ನನ್ನ ಮರಿತರ
ನನ್ನ ಮೊಬೈಲ್
ನೋಡೋದು ಬ್ಯಾಡ ಬಿಡ್ರಿ. ಮತ್ತೆ ಯಾಕೆ ಹಿಂಗ ಹಾಡಂತೀನಿ, ಅದನ್ನ ತೆಗೆದುಕೊಂಡು ಹಾಕ್ತೀರಿ.
ಬ್ಯಾಡ ಬಿಡ್ರಿ ಮೇಡಮ್, ಬಡ ಬಡ ತಗೋರಿ, ಕತ್ತಾಕತಿ.
ನಾನು ನಿಮ್ದಲ್ಲ, ನಿಮ್ದು ಅಂದ್ರೆ ಯಾರು ನಮ್ದಲ್ರಿ,
ನಂದಲ್ರಿ ಅದು, ಕರಪ ತೆಗಿಯಾಕತ್ತಿದ್ದೆ ಯಾರ್ದು.
ಡಾಕ್ಟರ್ದವ್ರು ಏನ್ರಿ ಮತ್ತೆ ಏನ್ ಮಾಡೋರು ಈಗ?
ಡಾಕ್ಟರ್ದ್ರ
ಹಾಡ ನೋಡೋರು ಮತ್ತೆ ಈಗ.
ನೋಡ್ ನೋಡ್ಕೊಂತ ನೋಡ್ಬೇಕಪ್ಪ ನೀವು.
ಯಪ್ಪ ಕತ್ಲಾಗತ್ರಿ,
ಬಿಡ್ಬಿಡ್ರಿ.
ನಾನು ಹಾಂ
ನನ್ನ ಮರಿತರ ಮರಿವಲ್ಲಿ ಮದುವೆ ಆಗಕ ಬಿಡುವಲ್ಲಿ ಅನ್ನಮ್ಮ ಅಂತೀನಿ.
ವಿಡಿಯೋ ಪೂರಾ ಆಗುದಿಲ್ರಿ ಬರೇ ಅಲ್ರಿ. ಹಾ,
ಸ್ಟಾಪ್ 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 ಸ್ಟಾಪ್. ಏನಮ್ಮ? ನನ್ನ ಮರೆತರು ಮರಿವಲ್ಲಿ, ಮದುವೆ ಆಗಾಕ ಬಿಡವಲ್ಲಿ, ಹಿಂಗನಮ್ಮ.
ಕೈ ಹಿಡಿದರು ಹಿಡಿವಲ್ಲಿ, ನನ್ನ ಮರೆತರು ಮರೆವಲ್ಲಿ. ಕೈ ಹಿಡಿದರು ಹಿಡಿವಲ್ಲಿ, ನನ್ನ ಮರೆತರು ಮರೆವಲ್ಲಿ, ಮದ್ವೆಯಾಗಾಕು ಬಿಡವಲ್ಲಿ.
ಸಾಹೇಬ್ರ ಮೀಸ್ರಿ ಚಿಗರಿ ಮೀಸಿ.
ಅದು ಮೀಸಿ ಮ್ಯಾಲೆ
ಇದು ಚಿಗರಿ ಮೀಸಿ.
ಕಟ್
ಮೀಸಿ
ಹಿಂಗೆ ಕಟ್ಬೇಕಂದ್ರೆ ನೀವು ಯಾಕಂದ್ರೆ ಕಟ್ಟಿದ್ರೆ ಹಾಂ ಹಿಂಗೆ ಕಟ್ಬೇಕು, ಹಿಂಗೆ ಕಟ್ಟಿ ಸರ್. ಅಲ್ಲಿ ಮ್ಯಾಲೆ ಬರಲ್ಲ ದಾರ ನೋಡಿವ್ರಿ ನಾವು. ದಾರ ಟಚ್ ಮಾಡ್ರಿ, ದಾರ ಕಟ್ಬೇಕು ಮತ್ತೆ ದಾರ
ಅದೇನ್ರಿ
ಏನಿಲ್ಲ ಹೊಡಿ ಮತ್ತೆ.
ಯಾರ ಬಂದಾರ ಇಲ್ಲಿ?
ತಡ್ರಿ, ಮುಂದಿನ ಲೊಕೇಶನ್ ಬರ್ರಿ, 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 ಲೊಕೇಶನ್ ಬರ್ರಿ.
ಭಕ್ತ ಬಂದಾರ ನಮ್ಮ.
ನೀ ಭಕ್ತ ಬಂದಾರ ಅಂತ ಹೇಳ್ಬಿಡ.
ಇಷ್ಟ ನಮ್ಮ.
ಹಂಗಲ್ರಿ.
ಫಸ್ಟಿಗೆ ಅವ್ರು ಹೋದ್ರ ನೀವು
ಅಮ್ಮವ್ರ ಬರ್ರಿ ಅಂತ ಕರೀರಿ ನೀವು.
ಅಪ್ಪಾರ ಅಪ್ಪಾರ ಅಂತ ಅಂದ್ರೆ ಅಪ್ಪಾರ ಧ್ಯಾನ ಕುಂತಾರ್ರಿ.
ಇಲ್ಲೇ ಬಂತ
ಇಲ್ರಿ, ಅಪ್ಪಾರ ಅಪ್ಪಾರ ಅಂತ ನೀವು ಕರ್ರಿ.
ಕಟ್ಲಾಗತ್ರಿ, ಬಡ ಬಡ.
ನೀವು ಹೋಗ್ರಿ, ಪಾಟಿ ಅಪ್ಪಾರ ಅಂತ ಧ್ಯಾನ ಕುಂತಾರ ಅಂತ ಹೇಳ್ಬಿಡ.
ಬರ್ರಿ, ಬಡ ಬಡ. ಗಾಡಿ ಕೊಡ್ರಿ. ಇಲ್ಲ ಇಲ್ಲ, ಇವ್ರು ಪರಿಚಯ ಮಾಡಿಸಿ ನಮ್ಮನ್ನ ಇವ್ರು ಕರ್ಕೊಂಡ್ ಹೋಗ್ತಾರೆ ಈಗ ಅಲ್ಲಿ. ಇವ್ರು ಇಂಟ್ರೊಡ್ಯೂಸ್ ಬೇಕು ಬೇಡ, ಇವ್ರು ಯಾರು ಅನ್ನೋದು ಬೇಕು. ನಾ ಅಮ್ಮ ಸ್ವಾಮಿಗಳು ಮಾಡಿದ್ದೀರಿ ನಿಮಗ. ಅಜ್ಜಾರ್ ಅದಾರನ್ರಿ?
ಅದಾರಿ, ಬರ್ರಿ. ಅಪ್ಪಾರ, ಅಪ್ಪಾರ.
ಸ್ವಾಮಿಗಳು ಕತ್ತಾರ
ರೀ ಅಪ್ಪಾರ, ಅಪ್ಪಾರ.
ಸ್ವಾಮಿಗಳು ಧ್ಯಾನದಾಗ ಹಿಂಗ ಅಂತ ಧ್ಯಾನ ಪವರ್ಫುಲ್ ಇದ್ದಂಗ ಅದ ರೀ, ಪವರ್ಫುಲ್ ಇದ್ದಂಗ ಅದ ರೀ. ನಮಸ್ಕಾರ ಮಾಡಮ್ಮ. ನಟಿನ್ ಕೇಳ್ಯಾರ, ನಿನ್ನೆ ಕೇಳ್ಯಾರ. ಈಗ ನಮಸ್ಕಾರ ಮಾಡು ಎರಡು ಕೈ. ಹಾ.
ನಮಸ್ತೆ ಅಪ್ಪಾರ.
ಅಪ್ಪರ್ ಕರ್ಕೊಂಬಂದ್ ನೋಡ್ರಿ ನಟಿನ್.
ಬಾಲಿ.
ಮಾತಾಡ್ರಿ. ಇಲ್ಲಿ ಬಾ, ಇಲ್ಲಿ ಬಾರ್ರಿ.
ನಮಗೆ ತ್ರಾಸ ಇರ್ತಿದ್ದಿಲ್ಲ, ಯಾಕಂದ್ರೆ ನಾವು ದೊಡ್ಡ ದೊಡ್ಡ ತಪಸ್ ಮಾಡಿ ಬಂದವರು.
ಹೌದು ಹೌದು ಅಪ್ಪ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಇಲ್ರಿ ಅಪ್ಪರ.
ಓಕೆ, ಎಲ್ಲ ಒಳ್ಳೇದಾಗುತ್ತೆ. ಓಕೆ.
ಈ ಪಿಕ್ಚರ್ ಬಂಡವಾಳ ಬಂತಂದ್ರ ಅಪ್ಪರ ಮತ್ತೊಮ್ಮೆ ನಿಮ್ಗೆ ಬಂದು ನಿಮ್ ದರ್ಶನ ಕೊಡ್ತೀನಿ ರೀ ಅಪ್ಪ.
ದರ್ಶನ ಕೊಡಕಂದ್ರೆ ಮೊದ್ಲಾಗ ದರ್ಶನ ಕೊಟ್ಟವ್ರಲ್ಲಿ.
ಹಾ.
ದರ್ಶನ.